Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಆರು ಕೇಳುವ ಮುನ್ನ ಇಲ್ಲಿಯವರೆಗೆ ನಂಜಪ್ಪನವರು ಸುರೇಶ ಮಹೇಶ್ವರಿಯ ತಂದೆ ತನಗೆ ವರಸೆಯಲ್ಲಿ ತಮ್ಮನಾಗಬೇಕೆಂದು ತಿಳಿಸಿ ಸುರೇಶ ಮತ್ತು ಎಂ ಎಂ ಕಂಪನಿಯ ಎಂ ಡಿ ಮಂದಾರಳ ಪ್ರೇಮಕತೆ ವಿವರಿಸುತ್ತಾರೆ. ನಂತರ ಅವರ ಸಂಸಾರ ಛಿದ್ರವಾಗಿದ್ದು ಹತ್ತು ವರ್ಷಗಳು ಎಲ್ಲರಿಂದ ದೂರವಿದ್ದು ಹಿಂದಿರುಗಿ ಮಗಳನ್ನು ಮಾತಾಡಿಸಿದ್ದು, ಅಪ್ಪನ ಮೇಲಿನ ಪ್ರೀತಿಯಿಂದ ಮಹೇಶ್ವರಿ ಅಪ್ಪನೊಂದಿಗೆ ಇರತೊಡಗಿದ್ದು, ಈಗ ಒಂದು ವರ್ಷದಿಂದ ಮಹೇಶ್ವರಿಯ ತಂದೆ ಸುರೇಶನ ಆರೋಗ್ಯ ಕೆಟ್ಟಿದ್ದರಿಂದ ಹೆಚ್ಚಿನ ಹಣಕ್ಕಾಗಿ ಮಹೇಶ್ವರಿ ಶರ್ಮಾ ಕಂಪನಿಗೆ ಕೆಲಸಕ್ಕೆ ಸೇರಿದ್ದು, ಮುಂದೆಯೂ ಮಹೇಶ್ವರಿಯಿಂದ ಶರ್ಮಾ ಕಂಪನಿಗೆ ಸಹಾಯ ಸಿಗುವುದೆಂದು ಎಲ್ಲ ವಿಷಯ ತಿಳಿದ ಅಭಿರಾಮ್ ನಿಟ್ಟುಸಿರು ಬಿಟ್ಟಿದ್ದ. ಮನೋಹರ ತನ್ನ ಅಪ್ಪನನ್ನು ಉಳಿಸಿಕೊಳ್ಳಲು ಮಗನಾಗಿ ಪಣತೊಟ್ಟಾಗ ಅಜ್ಜ ಮಹದೇವಪ್ಪನವರು ಮೌನ ವಹಿಸಿದ್ದರು.
ಮನೋಹರ್ ಅಣ್ಣ ಎಲ್ಲರೂ ತನಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಗುಣವನ್ನು ನಾನು ಉಪಯೋಗಿಸ್ಕೊಂಡಿದ್ದು ನನಗೀಗಲೂ ಚೆನ್ನಾಗಿ ನೆನಪಿದೆ. ನಾನಾಗ ಹೈಸ್ಕೂಲ್ನ ಮೊದಲನೇ ವರ್ಷದಲ್ಲಿದ್ದೆ. ಶಾಲೆಯ ಉತ್ಸವ ಒಂದರಲ್ಲಿ ಭಾಗವಹಿಸಿದ್ದ ನಾನು ಉತ್ತಮವಾಗಿ ಸಿಂಗರಿಸ್ಕೊಂಡು ಸ್ಟೇಜ್ ಮಧ್ಯ ನಿಲ್ಲೋದಷ್ಟೇ ನನ್ನ ಪಾತ್ರ. ನನ್ನ ಸಹವಿದ್ಯಾರ್ಥಿನಿಯರು ನೃತ್ಯ ಮಾಡ್ತಾಯಿದ್ರು. ಅಮ್ಮ ನನಗೆ ಡ್ರೆಸ್ ಮಾಡಿ ಶಿವರಾಜುವಿನೊಡನೆ ನನ್ನನ್ನು ಶಾಲೆಗೆ ಕಳಿಸಲು ವ್ಯವಸ್ಥೆ ಮಾಡಿದರು. ಆದರೆ ನನಗೆ ಆಫೀಸ್ನಲ್ಲಿ ಅಮ್ಮನೊಡನೆ ಕೆಲಸ ಮಾಡೋ ಶಿವರಾಜ್ ಜೊತೆಗೆ ಹೋಗೋದು ನಂಗೊಂಚೂರು ಇಷ್ಟ ಇರಲಿಲ್ಲ. ಅದನ್ನು ಅಮ್ಮನಿಗೋ ಅಜ್ಜನಿಗೋ ಹೇಳೋ ಧೈರ್ಯ ನನಗಿರಲಿಲ್ಲ. ಆಗ ಅಣ್ಣ ಬಂದಿದ್ದ. ನನಗೆ ಅವನು ದೇವ್ರ ಥರ ಕಂಡಿದ್ದ. ಅವನ ಬಳಿ ಹೋಗಿ, ಮನು ಅಣ್ಣ ನನ್ನನ್ನು ಶಾಲೆಗೆ ಬಿಡಕ್ಕೆ ಬಾರೋ ಅಂದಿದ್ದೆ. ಅದಕ್ಕವನು, ಅದಕ್ಕೆಲ್ಲ ನಂಗೆ ಸಮಯ ಇಲ್ಲ, ನಿನ್ನ ಫ್ರೆಂಡ್ಸು ನನ್ನ ಕಡೆ ನೋಡ್ತಾ ಏನೇನೋ ಮಾತಾಡ್ತಾರೆ, ಅದು ನಂಗಿಷ್ಟ ಇಲ್ಲ ಅಂದಿದ್ದ.
ನಾನು ಅದಕ್ಕೆ ಪ್ಲೀಸ್ ಬಾರೋ, ನೀನು ಬಂದರೆ ನನ್ನ ಗೆಳತಿಯರೆದ್ರಲ್ಲಿ ನನ್ನ ಗೌರವ ಹೆಚ್ಚತ್ತೆ, ಅವ್ರಿಗೆಲ್ಲ ನೀನು ಹೀಗೆ ನೀಟಾಗಿ ಡ್ರೆಸ್ ಮಾಡ್ಕೊಳ್ಳೋದಕ್ಕೆ ಅಸೂಯೆ, ಅದಕ್ಕೆ ಹಾಗಾಡ್ತಾರೆ, ಆದರೆ ನೀನಂದರೆ ಅವ್ರಿಗೆ ಗ್ರೇಟ್ ಗೊತ್ತಾ, ಅವರೆಲ್ಲರೂ ನನ್ನ ಹತ್ರ ನಿಮ್ಮಣ್ಣ ಎಷ್ಟು ಹ್ಯಾಂಡ್ಸಮು, ಅದಕ್ಕೆ ಅವನಿಗೆ ಜಂಬ ಅಂತೆಲ್ಲ ಹೇಳ್ತಾರೆ. ನಾನು ಚೆನ್ನಾಗಿದ್ದಾನೆ ಅದಕ್ಕೆ ಅವನಿಗೆ ಜಂಬ, ಇರಲಿ ಬಿಡ್ರೆ ಅಂತ ನಾನೂ ದಬಾಯಿಸ್ತೀನಿ. ಪ್ಲೀಸ್ ಅಂತ ಏನೇನೋ ಹೊಗಳಿ ಪುಸಲಾಯಿಸಿ ನನ್ನ ಕಾರ್ಯ ಸಾಧಿಸ್ಕೊಂಡಿದ್ದೆ. ಅಣ್ಣ ಇದ್ದರೆ ಶಿವರಾಜು ಹೆಚ್ಚು ಬಾಲ ಬಿಚ್ತಾ ಇರಲಿಲ್ಲ. ಅಣ್ಣ ಇರುವಾಗ ಅವನ ಮಾತು ಹೆಚ್ಚು ನಡೀತಾ ಇರಲಿಲ್ಲ. ಈ ವಿಷಯ ನಾನು ಅಷ್ಟು ಚಿಕ್ಕೋಳಿರುವಾಗಲೇ ಗೊತ್ತಾಗಿತ್ತು. ಅಣ್ಣನಿಗೆ ಪ್ರಾಧಾನ್ಯತೆ ಕೊಟ್ಟು ನನ್ನ ಅನೇಕ ಹೆದರಿಕೆಗಳನ್ನು ದಾಟಕ್ಕೆ ಅಣ್ಣನನ್ನು ಗುರಾಣಿಯನ್ನಾಗಿ ಮಾಡಿಕೊಂಡಿದ್ದೆ. ಅಣ್ಣನ ಹೊಗಳಿಕೆಗೆ ಹಿಗ್ಗುವ ಸ್ವಾರ್ಥದ ಗುಣಗಳಿಗೆ ಘಾಸಿಯಾಗದಂತೆ ನನ್ನ ಅವಶ್ಯಕತೆಗಳಿಗೆ ಉಪಯೋಗಿಸ್ಕೊಂಡ್ರೆ ಅವನು ನನಗೆ ನಿಜವಾಗಿಯೂ ತುಂಬ ಒಳ್ಳೆ ಅಣ್ಣನೇ. ಅಪ್ಪನ ಚಿಕಿತ್ಸೆಯ ನಿರ್ಧಾರ ಅಣ್ಣ ಮಾಡಿದಾಗ ಅಜ್ಜ ಅಮ್ಮ ಒಪ್ಕೊಂಡ್ರಲ್ಲ ಅಂತ ನಂಗೆ ತುಂಬ ಸಮಾಧಾನ ಆಯಿತು. ನನ್ನಣ್ಣ ಮನೋಹರ ಅಜ್ಜನಂತೆ ಸ್ಫುರದ್ರೂಪಿ, ಒಳ್ಳೆ ವ್ಯವಹಾರಸ್ಥ. ಹಣಕಾಸಿನ ವಿಚಾರದಲ್ಲಿ ಅಜ್ಜ ಮತ್ತು ಅಣ್ಣನ ಯೋಚನೆಗಳು ಒಂದೇ ತೆರನಾಗಿರ್ತಾ ಇತ್ತು. ಅಣ್ಣ ಕೂಡ ಹಣ, ಅಂತಸ್ತು ಇದಕ್ಕೆಲ್ಲ ಬಹಳ ಬೆಲೆ ಕೊಡ್ತಾ ಇದ್ದ. ಹುಡುಗಿಯರ ವಿಚಾರದಲ್ಲೂ ಅಣ್ಣ ಯಾವತ್ತೂ ಅವರ ಹೊರರೂಪಕ್ಕೆ ಬೀಳ್ತಾ ಇರಲಿಲ್ಲ. ಅವರ ಸ್ಥಿತಿಗತಿ ತಿಳ್ಕೊಂಡೇ ಇರ್ತಾ ಇದ್ದ. ಅಂತಹ ಅಣ್ಣ ಈ ಸ್ಥಿತಿಯಲ್ಲಿರುವ ಅಪ್ಪನನ್ನು ಒಪ್ಕೊಂಡು ಎಲ್ಲ ಜವಾಬ್ದಾರಿ ತೆಗೆದುಕೊಂಡಾಗ ನನಗೆ ಸಮಾಧಾನ ಆಗಿದ್ದಷ್ಟೇ ಅಲ್ಲದೆ ಎಲ್ಲ ಮನುಷ್ಯರ ಎದೆಯಲ್ಲೂ ಹೃದಯ ಒಂದಿರುತ್ತೆ ಅಂತ ನನಗೆ ಸಮಾಧಾನವಾಗಿತ್ತು. ಅಜ್ಜನಿಗೆ ಮನೋಹರ ಅಣ್ಣ ಅಂದರೆ ಅಪಾರ ಪ್ರೀತಿ. ಅವನೇನೇ ಮಾಡಿದ್ರೂ ಅದಕ್ಕೆ ಅವರು ಒಪ್ಪಿಗೆ ಕೊಡ್ತಾಯಿದ್ರು. ಅವರು ಅನೇಕ ಬಕ್ಕೆ ನಮ್ಮಿಬ್ಬರಲ್ಲಿ ಅವನಿಗೆ ಪಕ್ಷಪಾತ ಮಾಡ್ತಾಯಿದ್ರು. ಸಣ್ಣವಳಿದ್ದಾಗ ಅದೆಲ್ಲ ನನಗೆ ಅರಿವಾಗದೇ ಇದ್ದರೂ ಅಪ್ಪ ಬಂದು ನನ್ನನ್ನು ಕರೆದಾಗ ನಾನು ಮನೆಗೆ ಬಂದು ಅಜ್ಜ ಅಮ್ಮನ ಜೊತೆ ಮಾತಾಡಿದಾಗ ಅಜ್ಜ ಬಲವಾಗೇ ವಿರೋಧಿಸಿದ್ರು. ನಿನ್ನಪ್ಪ ಒಬ್ಬ ಕೆಲ್ಸಕ್ಕೆ ಬಾರ್ದವನು, ನಾವೆಷ್ಟೇ ಬೇಡ ಅಂದರೂ ಅವನನ್ನು ಮದುವೆಯಾಗಿ ಮಂದಾರ ಹಾಳಾಗಿದ್ದು ಸಾಕು, ಇನ್ನು ಮತ್ತೆ ಅವನಿಗೆ ಈ ಮನೆಯಲ್ಲಿ ಮನಸ್ಸಿನಲ್ಲಿ ಜಾಗ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅವನಿಂದ ನಮ್ಮ ಕಂಪ್ನಿಗಾದ ನಷ್ಟ ನಾನು ಮತ್ತೆ ತುಂಬಿಕೊಂಡೆ, ಆದರೆ ನನ್ನ ಮಗಳ ಬಾಳ್ಗಾದ ನಷ್ಟ ಹೇಗೆ ತುಂಬೋದು? ಅವನು ಮಾಡಬೇಕಾಗಿದ್ದ ಕರ್ತವ್ಯಗಳಿಂದ ಓಡಿ ಹೋದ ಅವನು ಈಗ ನೀನು ದೊಡ್ಡವಳಾದ್ಮೇಲೆ ಬಂದಿದ್ದಾನೆ, ನಾನು ನಿನ್ನಪ್ಪ ಅಂತ ಹೇಳ್ಕೊಂಡು. ಎಲ್ಲಿದ್ದ ಇಷ್ಟು ವರ್ಷ? ಮಕ್ಕಳು ಬದುಕಿದಾರೋ ಸತ್ರೋ ನೋಡದೇ ಇದ್ದೋನು ಈಗ ದೊಡ್ಡವರಾಗಿದ್ದೀರಾ, ಸಂಪಾದಿಸ್ಬಲ್ರಿ, ಈಗ ಅವನಿಗೆ ಮಕ್ಕಳು ಬೇಕು. ಧೈರ್ಯವಿದ್ದರೆ ಅವನು ಬಂದು ಹೆಂಡ್ತಿನ ಕರಿಬೇಕಾಗಿತ್ತು, ನಿನ್ನನ್ನೇನು ಬಂದು ಹಾದಿ ಬೀದಿಯಲ್ಲಿ ಮಾತಾಡ್ಸೋದು?
ಇಲ್ಲಿ ಮನೆ ಮೆಟ್ಲು ತುಳಿಲಿ, ಅವನಿಗೇನು ಮಾಡ್ತೀನಿ ನೋಡ್ತಾ ಇರು. ಮನೋಹರನ್ಗೆ ನೀನೇನಾದರೂ ಇದನ್ನೆಲ್ಲ ಹೇಳ್ದಿ ಅಂತ ಗೊತ್ತಾದರೆ ನೀನು ಅಪ್ಪ ಅಂತ ಇರೋನ್ನ ಪೊಲೀಸಿಗೆ ಕೊಟ್ಟು ಯಾವುದಾದ್ರೂ ಕೇಸಲ್ಲಿ ಒಳಗೆ ಕಳಿಸಿ ಇನ್ಯಾವತ್ತೂ ಹೊರಗೆ ಬರದೇ ಇರೋ ಹಾಗೆ ಮಾಡ್ತೀನಿ. ಎಚ್ಚರ, ಇನ್ನೊಂದು ಸತಿ ಅವನ ಮಾತು ಈ ಮನೇಲಿ ಬಂದರೆ ನೋಡು ನಿನಗೆ ಅಂದಿದ್ರು. ಮನೋಹರ ಮುಂದೆ ನಮ್ಮ ಕಂಪನಿ ವಾರಸ್ದಾರ, ನನ್ನ ಭವಿಷ್ಯ, ನನ್ನ ಮಗಳು ಭಾಳ ಹಾಳಾದಂತೆ ನನ್ನ ಮೊಮ್ಮಗನ ಜೀವನದಲ್ಲಿ ಏನೂ ಬರಬಾರ್ದು. ಹಾಗೇನಾದರೂ ಬಂದರೆ ಅದನ್ನು ನಿವಾರಿಸ್ಕೊಳ್ಳೋಕ್ಕೆ ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗಿ ನಿವಾರಿಸ್ತೀನಿ. ನೀನು ಸಣ್ಣೋಳು, ನಾವು ಹೇಳ್ದಂತೆ ಕೇಳ್ಕೊಂಡಿದ್ರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಅದರ ಪರಿಣಾಮ ನೀನು ಎದುರಿಸ್ಬೇಕಾಗತ್ತೆ. ಹಾಗೆಲ್ಲ ನನ್ನನ್ನು ಬೆದರಿಸಿದ್ದ ಅಜ್ಜ ಅಣ್ಣ ಅಪ್ಪಂಗೆ ಚಿಕಿತ್ಸೆ ಕೊಡಿಸಿ ಮನೆ ಕರ್ಕೊಂಬರ್ತೀನಿ ಅಂದಾಗ ಒಂದು ಮಾತಿಲ್ಲದೆ ನಿಂತ್ಕೊಂಡಿದ್ದು ನೋಡಿ ನನಗೆ ಆಶ್ಚರ್ಯ ಆಗಿತ್ತು. ಈ ಅವರ ಸ್ವಭಾವ ನನಗೀಗಲೂ ಅರ್ಥವಾಗೋದೇ ಇಲ್ಲ. ಅಣ್ಣ ಅಪ್ಪನನ್ನು ಬೇರೆ ಆಸ್ಪತ್ರೆಗೆ ಸೇರಿಸಿ ಅವರ ಎಲ್ಲ ಜವಾಬ್ದಾರಿ ನಾನೇ ವಹಿಸ್ಕೊಳ್ತೀನಿ ಅಂತ ಅಮ್ಮನಿಗೆ ಅಜ್ಜನಿಗೆ ಹೇಳ್ದಂತೆ ನಡೆದುಕೊಂಡಿದ್ದ. ನಾನು ಅಪ್ಪನೊಂದಿಗೆ ಆಸ್ಪತ್ರೆಯಲ್ಲಿದ್ದೆ. ಅಣ್ಣ ಪ್ರತಿದಿನ ಸಂಜೆ ಬಂದು ಅಪ್ಪನನ್ನು ಮಾತಾಡಿಸ್ಕೊಂಡು ಹೋಗ್ತಾ ಇದ್ದ. ಅಣ್ಣ ಫ್ಯಾಕ್ಟ್ರಿ ಮನೆ ಎರಡೂ ಕಡೆ ನೋಡ್ಕೋತಾ ಇದ್ದ. ನಾನು ಅಭಿರಾಮ್ನೊಂದಿಗೆ ಯಾವುದೇ ರೀತಿ ಸಂಪರ್ಕ ಇರಿಸ್ಕೊಳ್ಳದಂತೆ ನನ್ನನ್ನು ಎಚ್ಚರಿಸಿದ್ದ. ಮತ್ತೆ ಅವನಿಗೆ ಯಾವುದೇ ಕೆಲಸ ಮಾಡಿಕೊಡ್ಕೂಡ್ದು ಅಂತ ಕೂಡ ಹೇಳಿದ್ದ. ನನಗೆ ಅಭಿರಾಮ್ನ ಫ್ಯಾಕ್ಟ್ರಿಯ ವಿಚಾರ, ಆರ್ಥಿಕ ಸ್ಥಿತಿ ಇದೆಲ್ಲ ತಿಳ್ಕೊಂಡಾಗ ಬಹಳ ನೋವಾಗಿತ್ತು. ಅಷ್ಟೆಲ್ಲ ತೊಂದರೆಗಳ ನಡುವೆಯೂ ನನಗೆ ಕೊಡಬೇಕಾದ ಹಣವನ್ನು ಒಂದಿಷ್ಟು ಹಿಂಜರಿತವಿಲ್ಲದೆ ತಕ್ಷಣವೇ ನೀಡಿದ್ರು ಅಭಿರಾಮ್. ಎಲ್ಲ ಪ್ರಾಮಾಣಿಕವಾಗೇ ಪ್ರಯತ್ನ ಪಟ್ಟರೂ ಅವ್ರಿಗೆ ಯಾಕೆ ಯಶಸ್ಸು ಸಿಗ್ತಾ ಇಲ್ಲ? ಅಣ್ಣ ಹೇಳ್ದಂತೆ ನಾನು ಮಾಡಿಕೊಟ್ಟಿರೋ ಕೆಲಸ ಅವರಿಗೆ ಅಂತಹ ಹೆಚ್ಚೇನೂ ಉಪಯೋಗ ಆಗಲಾರ್ದು. ಅದನ್ನು ಅನುಷ್ಠಾನಗೊಳಿಸಬೇಕು ಅಂದರೆ ಅವರು ಏನಿಲ್ಲ ಅಂದರೂ ಹಲವು ಕೋಟಿ ಬಂಡವಾಳ ಹೂಡಬೇಕಾಗತ್ತೆ. ಅದನ್ನು ಹೂಡೋಕ್ಕೆ ಮೊದಲೇ ಏನಾದರೂ ಹಣದ ಸಿದ್ಧತೆ ಮಾಡಿಕೊಂಡಿದ್ದರೆ ಪರವಾಗಿಲ್ಲ, ಇಲ್ಲದೇ ಇದ್ದರೆ ಅಣ್ಣ ಹೇಳುವಂತೆ ಅವರು ಪೆನಾಲ್ಟಿ ಕಟ್ಟಲೇ ಹಲವು ಲಕ್ಷ ಬೇಕಾಗುವುದು. ಹಾಗಾದರೆ ಆ ಕಂಪನಿ ಮಾತ್ರ ಅಲ್ಲ, ಅಭಿರಾಮ್ ಕೂಡ ಸಂಪೂರ್ಣ ಮುಳುಗಿದಂತೆಯೇ. ನನ್ನ ಯೋಚನೆಗಳು ಸಾಗ್ತಾ ಇತ್ತಾಗಲಿ ಅವಕ್ಕೆ ಪರಿಹಾರ ನನ್ನ ಮನಸ್ಸಿಗೆ ಎಲ್ಲೂ ಹೊಳಿತಾ ಇರಲಿಲ್ಲ. ಇತ್ತ ಅಭಿರಾಮ್ ತಾಯಿ ಅವನಿಗೆ ಶುಭಳನ್ನು ಭೇಟಿ ಮಾಡಿ ಸಂದರ್ಭ ವಿವರಿಸುವಂತೆ ಹೇಳಿದ್ದನ್ನು ಅಭಿರಾಮ್ ಯೋಚಿಸ್ತಾ ಇದ್ದ. ನಾನು ಮಹೇಶ್ವರಿಯನ್ನು ಎಲ್ಲರೆದರಲ್ಲಿ ತಬ್ಬಿ ಹಿಡಿದಿದ್ದು, ಮತ್ತು ನನಗೆ ಎಲ್ಲ ನಾಲ್ಕು ಬಿಡಿಭಾಗಗಳ ಆರ್ಡರ್ ಸಿಕ್ಕ ಎರಡು ಘಟನೆಗಳು ನಡೆದು ಆಗಲೇ ನಾಲ್ಕು ವಾರ ಕಳೀತಾ ಬಂದಿದೆ. ಶುಭಳನ್ನು ಇಲ್ಲಿವರೆಗೆ ವೈಯಕ್ತಿಕವಾಗಿ ಮಾತಾಡಿಸಿಲ್ಲ. ಶುಭ ಕೂಡ ನಾಲ್ಕು ವಾರ ಆದರೂ ನನ್ನೊಂದಿಗೆ ಮಾತಾಡದೇ ಇದ್ದಾಳೆ. ನನಗೆ ಎಲ್ಲೋ ಏನೋ ತಪ್ಪಾಗಿದೆ ಅನ್ನಿಸ್ತು. ನಾನೇ ಘಟನೆ ನಡೆದ ಮರುದಿವಸವೇ ಎಲ್ಲ ಶುಭಳಿಗೆ ವಿವರಿಸಬೇಕಾಗಿತ್ತು. ಈಗಲಾದರೂ ಮಾತಾಡಿಸಿ ಅವಳಿಗೆಲ್ಲ ವಿವರಿಸಬೇಕು. ಶ್ರೀನಾಥ್ ಏನೇ ಅಂದರೂ ಶುಭ ಅರ್ಥ ಮಾಡಿಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಇಷ್ಟನ್ನು ನಿರ್ಧಾರ ಮಾಡಿ ಅಭಿರಾಮ್ ಶುಭಳನ್ನು ಭೇಟಿ ಮಾಡೋಕ್ಕೆ ಅವ್ರ ಮನೆಗೆ ಹೋದ. ಶ್ರೀನಾಥ್ ಅಭಿರಾಮ್ನನ್ನು ನೇರವಾಗಿ ಬೈದಿದ್ರು. ನಿಮ್ಮ ಸ್ಥಿತಿ ನಮಗೆ ತಿಳಿಸದೆ ಮುಚ್ಚಿಟ್ಟು ಮೋಸ ಮಾಡಿದ್ರಿ. ಅದಕ್ಕಾಗಿ ನಾನು ನನ್ನ ಮಗಳೊಂದಿಗೆ ಆಗಿರುವ ನಿಮ್ಮ ನಿಶ್ಚಿತಾರ್ಥವನ್ನು ಮುರಿತಾ ಇದ್ದೀನಿ. ನಾನು ನನ್ನ ಮಗಳ ಸುಖಕ್ಕೆ ಏನು ಮಾಡೋಕ್ಕೂ ಸಿದ್ಧ. ಅಭಿರಾಮ್, ಇನ್ನು ನಿಮ್ಮ ಕಂಪನಿಯನ್ನು ನೀವೇ ಉಳಿಸ್ಕೊಳ್ಳಿ. ನನ್ನಿಂದ ನಿಮಗೆ ಇನ್ಯಾವುದೇ ಸಹಾಯ ಸಿಗಲ್ಲ. ನಾನು ನಿಮಗೆ ನೀಡಿರುವ ಹಣಕ್ಕೆ ನನ್ನ ಬಳಿ ದಾಖಲೆ ಇದೆ. ಅದನ್ನೆಲ್ಲ ಇನ್ನು ಒಂದು ವರ್ಷದಲ್ಲಿ ಹಿಂದಿರುಗಿಸಿದ್ರೆ ಸರಿ, ಇಲ್ದಿದ್ದರೆ ನಾನು ನಿಮ್ಮನ್ನು ಕೋರ್ಟ್ಗೆ ಎಳಿತೀನಿ ಅಂತ ಅಭಿರಾಮ್ಗೆ ಶುಭಳೊಡನೆ ಮಾತಾಡೋಕ್ಕೆ ಅವಕಾಶವನ್ನೇ ಕೊಟ್ಟಿರಲಿಲ್ಲ ಶ್ರೀನಾಥ್. ಶುಭ ಕೂಡ ಅಭಿರಾಮ್ನ ನೋಡಿದ್ರೂ ಹೊರಗೆ ಬಾರದೆ ಒಳಗೆ ಇದ್ಲು. ಅಭಿರಾಮೇ ಕೇಳ್ದ, ಒಂದೆರಡು ನಿಮಿಷ ಶುಭಳ ಜೊತೆ ಮಾತಾಡಬೇಕು, ಕರೀತೀರಾ ಅಂದಿದ್ದ. ಅದಕ್ಕೆ ಶ್ರೀನಾಥು, ಅವಳಿಗೆ ನಿಮ್ಮ ಜೊತೆ ಮಾತಾಡೋದು ಏನೂ ಇಲ್ಲ, ಅದಕ್ಕೆ ಅವಳು ನಿಮ್ಮ ಜೊತೆ ಮಾತಾಡೋಕ್ಕೆ ಬರೋದಿಲ್ಲ ಅಂದಿದ್ರು. ಶುಭ ನನಗೆ ಹೆಂಡತಿಯಾದರೆ ಏನಾಗತ್ತೆ ಅಂತ ನಾನು ಯಾವತ್ತೂ ಯೋಚಿಸಲೇ ಇಲ್ಲ. ಅವಳಿಂದ ನಮ್ಮ ಕಂಪ್ನಿಗೆ ಒಳ್ಳೆಯದಾಗತ್ತೆ ಅಂತ ಕನಸಂತೂ ಕಂಡಿದ್ದೆ. ಶ್ರೀನಾಥ್ ಅವರು ಆಗಿರೋ ನಿಶ್ಚಿತಾರ್ಥ ಮುರಿತಿದ್ದೀನಿ ಅಂದಾಗ ನನಗೆ ಫ್ಯಾಕ್ಟ್ರಿಯ ಬಗೆಗೆ ಚಿಂತೆ ಆಯ್ತಾಗಲಿ, ಶುಭಳ ಬಗೆಗೆ ಮನದಲ್ಲಿ ಯಾವ ಭಾವನೂ ಮೂಡಲಿಲ್ಲ. ಶ್ರೀನಾಥ್ರ ಈ ನಡವಳಿಕೆಯಲ್ಲಿ ನನಗೆ ಮತ್ತೇನೋ ಇದೆ ಅನ್ನಿಸ್ತು. ಶ್ರೀನಾಥ್ ಅವರು ನನ್ನ ತಾಯಿಯ ಕಸಿನ್. ಅಪ್ಪ ಬದುಕಿದ್ದಾಗ ಉತ್ತಮ ಸಂಬಂಧ ಇತ್ತು ಅವರಿಗೆ ಮತ್ತು ನನ್ನ ತಂದೆಗೆ. ಅಪ್ಪನ ಸ್ಥಿತಿ, ಅವರ ಕಂಪನಿಯ ಸ್ಥಿತಿ ಅವರಿಗೆ ಖಂಡಿತ ಅರಿವಿತ್ತು ಅನಿಸುತ್ತೆ ನನಗೆ. ನನ್ನ ನಿಶ್ಚಿತಾರ್ಥದ ದಿನವಿದ್ದ ಆ ನಗು, ನಡವಳಿಕೆ ಈಗ ತದ್ವಿರುದ್ಧವಾಗಿದೆ. ಶ್ರೀನಾಥ್ರವರು ಅಪ್ಪ ಬದುಕಿದ್ದಾಗಲೂ ನಮಗೆ ಅನೇಕ ಸಹಾಯ ಸಹಕಾರಗಳನ್ನು ಮಾಡಿದರು. ನನಗೂ ಅನೇಕ ಸಹಾಯಗಳನ್ನು ನಮ್ಮ ಕಂಪನಿಗೆ ಮಾಡಿದ್ದಾರೆ. ಕೊಟ್ಟ ಹಣ ಹಿಂದಿರುಗಿಸಬಹುದು, ಆದರೆ ಅವರಿಂದ ಪಡೆದ ಸಹಾಯಕ್ಕೆ ನಾನು ಚಿರಋಣಿ. ಅದನ್ನು ಏನು ಮಾಡೋದು ಅನ್ನಿಸ್ತು. ಅಮ್ಮ ನನ್ನ ನಿಶ್ಚಿತಾರ್ಥ ಮುರಿದು ಬಿದ್ದ ವಿಚಾರ ತಿಳಿದು ಅದನ್ನು ಹೇಗೆ ತಗೋತಾಳೆ ಅಂತ ನನಗೆ ಕ್ಷಣ ತಲ್ಲಣವಾಯಿತು. ಅವರ ಮಾತಿಗೆ ನಾನು ವಿರೋಧವೋ ವಾಗ್ವಾದವೋ ಏನೂ ಮಾಡದೆ ನನ್ನ ಕೈಯಲ್ಲಿದ್ದ ಉಂಗುರನ್ನು ತೆಗೆದು ಅವರ ಟೀಪಾಯ್ ಮೇಲಿಟ್ಟೆ.
ಶ್ರೀನಾಥ್ ಅವ್ರಿಗೆ ನುಡಿದೆ, ನಿಮ್ಮೆಲ್ಲ ಸಹಾಯ ಸಹಕಾರಗಳಿಗೆ ಧನ್ಯವಾದಗಳು. ನಿಮ್ಮ ಹಣ ಖಂಡಿತ ಹಿಂದಿರುಗಿಸ್ತೀನಿ. ನಾನು ಯಾರಿಗೂ ಮೋಸ ಮಾಡೋ ಅಥವಾ ಸುಳ್ಳು ಹೇಳಿ ಸ್ವಾರ್ಥ ಸಾಧನೆ ಮಾಡಿಕೊಳ್ಳೋ ಮನಸ್ಸು ಖಂಡಿತ ಇಲ್ಲ. ನಿಮ್ಮ ಮಗಳ ಬಳಿ ಮಾತಾಡಿದಾಗ ನಾನು ಸೂಕ್ಷ್ಮವಾಗಿ ನನ್ನ ಸ್ಥಿತಿ ತಿಳಿಸಿದೆ. ಅದು ಅವರಿಗೆ ಅರ್ಥ ಆಗಲಿಲ್ಲ. ಅದಕ್ಕೆ ಅವರಲ್ಲಿ ನಾನು ಕ್ಷಮೆ ಕೇಳಿದೆ ಅಂತ ಹೇಳಿ. ನೀವು ನೀಡಿರುವ ಸಹಾಯಕ್ಕೆ ನಾನು ಯಾವತ್ತೂ ನಿಮಗೆ ಚಿರಋಣಿ ಅಂತ ಕೈ ಮುಗಿದು ಹೊರಬಂದಿದ್ದ ಅಭಿರಾಮ್. ಕೊನೆಯ ಕ್ಷಣದವರೆಗೂ ಕಂಪನಿಯನ್ನು ಉಳಿಸೋಕ್ಕೆ ಹೋರಾಡೋದು ಒಂದೇ ಸದ್ಯಕ್ಕೆ ಅಭಿರಾಮ್ನ ಧ್ಯೇಯವಾಗಿತ್ತು. ಅದಕ್ಕೆ ಸ್ಫೂರ್ತಿಯಾಗಿ ಅವನ ಮನಕ್ಕೆ ಒಪ್ಪುವವರು ಅವನಿಗೆ ಬೆಂಬಲವಾಗಿ ಬೇಕಾಗಿತ್ತು. ಅಭಿರಾಮ್ನ ಒಳಮನ ಮಹೇಶ್ವರಿಯನ್ನೇ ಬೇಕು ಅಂತ ಹಂಬಲಿಸ್ತಾ ಇತ್ತು. ಅದಕ್ಕೆ ಅವಳ ಸಹಾಯ ಹಸ್ತ ಪಡೆಯೋಕ್ಕೆ ಮತ್ತೆ ಅಭಿರಾಮ್ ನಂಜಪ್ಪನವರನ್ನೇ ಹಿಡ್ದ. ಅಭಿರಾಮ್ ನಂಜಪ್ಪನವರೊಂದಿಗೆ ಚರ್ಚಿಸಿ ಅವರೊಂದಿಗೆ ಮಹೇಶ್ವರಿಯ ತಂದೆ ಸುರೇಶ್ ಇದ್ದ ಆಸ್ಪತ್ರೆಗೆ ನೋಡಲು ಇಬ್ಬರು ಹೋದರು. ಅವನ ಮುಖ್ಯ ಉದ್ದೇಶ ಮಹೇಶ್ವರಿಯನ್ನು ಅಲ್ಲಿ ಭೇಟಿ ಆಗೋದೇ ಆಗಿತ್ತು. ಏನು ಹೇಗೆ ಅಂತ ನಿರ್ಧರಿಸದೇ ಇದ್ದರೂ ಅವಳನ್ನು ಒಂದು ಸತಿ ಭೇಟಿ ಆಗಲೇಬೇಕಾಗಿತ್ತು ಅಭಿರಾಮ್. ಅಭಿರಾಮ್ ನಂಜಪ್ಪನವರು ಆಸ್ಪತ್ರೆಗೆ ಸಂಜೆ ಸಂದರ್ಶನದ ವೇಳೆಯಲ್ಲಿ ಹೋದರು. ಅಲ್ಲಿ ಆ ಹೊತ್ತಿನಲ್ಲಿ ಅವರ ಮನೆಯವರು ಯಾರೂ ಇರಲಿಲ್ಲ. ಅವ್ರು ನೋಡ್ಕೊಳ್ಳೋಕ್ಕೆ ಒಬ್ಬರನ್ನು ನೇಮಿಸಿದ್ರು ಅನಿಸುತ್ತೆ. ಆ ವ್ಯಕ್ತಿಗೆ ನಂಜಪ್ಪ ಮತ್ತು ಅಭಿರಾಮ್ ಅವರು ಯಾರು ಅಂತ ತಿಳಿದೇ ಇದ್ದ ಕಾರಣ ಇವರಿಬ್ಬರಿಗೂ ಅನುಕೂಲವೇ ಆಯಿತು. ನಂಜಪ್ಪನವರಿಂದ ಮಹೇಶ್ವರಿಯ ತಂದೆ ಸುರೇಶ್ರವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಕೆಲ ದಿನಗಳ ಹಿಂದೆ ಮುಗಿದಿರೋದು ಗೊತ್ತಾಗಿತ್ತು. ಶಸ್ತ್ರಚಿಕಿತ್ಸೆ ಮುಗಿದು ಚೇತರಿಸ್ಕೊಳ್ತಾ ಇದ್ದ ಸುರೇಶು ಇವರಿಬ್ಬರನ್ನು ನೋಡಿ ಸಂತೋಷ ವ್ಯಕ್ತಪಡಿಸಿದ್ರು. ಅವರಿಗೆ ನಂಜಪ್ಪನವರು ಅಭಿರಾಮ್ನನ್ನು ಪರಿಚಯ ಮಾಡಿಸಿದ್ರು. ಅಭಿರಾಮ್ನನ್ನು ಸುರೇಶ್ ಅವರು ಕಾಲಿಂದ ತಲೆಯವರೆಗೂ ಗಮನಿಸಿ ನೋಡಿದ್ರು ಅನ್ನಿಸ್ತು ಅಭಿರಾಮ್ಗೆ. ನಂತರ ಸುರೇಶ್ ಅವರ ಮುಖದಲ್ಲಿ ಸಂತಸ ಕಂಡಿತು ಅನ್ನಿಸ್ತು ಅಭಿರಾಮ್ಗೆ. ಅಭಿರಾಮ್ನ ಹತ್ತಿರ ಕರೆದು ಮಾತಾಡಿಸಿದ್ರು ಸುರೇಶ್. ನಂಜಪ್ಪ ನಿನ್ನೊಂದಿಗೆ ಇರೋವರೆಗೆ ನಿನಗೆ ನಿನ್ನ ಉದ್ಯಮದ ಚಿಂತೆ ಬೇಡ. ಅವನಿಗೆ ಅಷ್ಟು ಅನುಭವ ಇದೆ, ಒಳ್ಳೆ ಮನಸ್ಸಿದೆ. ಆರ್ಥಿಕವಾಗಿ ನಿನಗೆ ಏನೇ ಸಲಹೆ ಬೇಕಾದರೂ ಕೊಡೋಕ್ಕೆ ಅವನು ಸಮರ್ಥನಿದ್ದಾನೆ. ಧೈರ್ಯವಾಗಿ ಹೆಜ್ಜೆ ಮುಂದೆ ಇಡು ಅಂತ ಹಾರೈಸಿದ್ರು ಅಭಿರಾಮ್ಗೆ. ಅದಕ್ಕೆ ನಂಜಪ್ಪನವರು, ಅಭಿರಾಮ್, ಅವನು ನನ್ನನ್ನು ಹೊಗಳೋದಲ್ಲ, ನಿನಗೇನು ಬೇಕಾದರೂ ಅವನನ್ನೂ ಕೇಳು, ಅವನು ದೂರದೃಷ್ಟಿ ಉಳ್ಳ ಸಲಹೆಗಳನ್ನು ನೀಡೋದ್ರಲ್ಲಿ ತುಂಬ ನಿಸ್ಸೀಮ ಅಂದಿದ್ರು.
ಅದಕ್ಕೆ ಸುರೇಶ್, ಖಂಡಿತ ಮಹೇಶ್ವರಿ ಮಾತುಗಳಿಂದ ನೀನು ಹೀಗೆ ಇರಬಹುದು ಅಂದುಕೊಂಡಿದ್ದೆ ಅಭಿರಾಮ್. ಅವಳದು ಉತ್ತಮ ಆಯ್ಕೆ ಮತ್ತು ಸರಿಯಾದ ಅಭಿಪ್ರಾಯ. ಅವಳು ನಿಮ್ಮನ್ನು ಸಮರ್ಥಿಸೋದ್ರಲ್ಲಿ ಒಂದಿಷ್ಟು ಉತ್ಪ್ರೇಕ್ಷೆ ಇಲ್ಲ ಅನ್ನಿಸ್ತಾ ಇದೆ ನನಗೆ. ಅವಳದು ಬರಿಯ ಮೆಚ್ಚುಗೆಯ ಭಾವ ಅಷ್ಟೇ ಅಲ್ಲ, ಅಲ್ಲಿ ಇನ್ನೂ ಏನೋ ಭಾವ ಇದೆ ಅನ್ನೋದು ನನ್ನ ಮನಸ್ಸಿಗೆ ಅರಿವಾಗಿದೆ. ಮನೋಹರನ ಮಾತಿಂದ ನಿನ್ನ ಛಲ ತಿಳಿದಿತ್ತು. ನನ್ನ ಇಬ್ಬರೂ ಮಕ್ಕಳು ನಿನ್ನನ್ನು ಸರಿಯಾಗಿಯೇ ಗ್ರಹಿಸಿದ್ದಾರೆ. ನಿನ್ನನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು ಅಂದಿದ್ರು ಸುರೇಶ್. ಅವರ ಈ ರೀತಿ ನೋಡಿದಾಗ ಅಭಿರಾಮ್ಗೆ ಇವರೇನಾ ಮನೋಹರ್ ತಂದೆ ಅಂತ ಆಶ್ಚರ್ಯ ಆಯಿತು. ಆದರೆ ಇವರು ಮಹೇಶ್ವರಿಯ ತಂದೆ ಕೂಡ ಅಂತ ಸಂತೋಷ ಆಯಿತು. ಅಭಿರಾಮು ಮಹೇಶ್ವರಿಯ ಬಗೆಗೆ ಏನೂ ಕೇಳಲಾರದೆ ಕೊನೆಗೂ ಅವಳನ್ನು ನೋಡದೆ ನಂಜಪ್ಪನವರೊಂದಿಗೆ ಅಭಿರಾಮ್ ಹಿಂದಿರುಗಿ ಹೊರಟಿದ್ದ. ಆಗ ಎದುರಿಗೇ ಬಂದಿದ್ಲು ಮಹೇಶ್ವರಿ. ಮೊದಲು ಇಬ್ಬರಲ್ಲೂ ನಗೆಯ ವಿನಿಮಯವಾದ ನಂತರ, ಹೇಗಿದ್ದಾರೆ ನಿಮ್ಮ ತಂದೆ ಕೇಳಿದ್ದ ಅಭಿರಾಮ್. ಈಗ ಉತ್ತಮವಾಗಿ ಚೇತರಿಸ್ಕೋತಾ ಇದ್ದಾರೆ, ಇನ್ನೂ ಕೆಲವು ದಿನ ಇಲ್ಲೇ ಇರಬೇಕಾಗತ್ತೆ ಅಂತ ಹೇಳಿದ್ದಾರೆ ನುಡಿದಿದ್ಲು ಮಹೇಶ್ವರಿ. ಆಗ ಅಭಿರಾಮ್, ಮಹೇಶ್ವರಿ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು, ಈಗ ಸಾಧ್ಯನಾ ಕೇಳಿದ್ದ. ಮಹೇಶ್ವರಿ ತಕ್ಷಣ ಆಸ್ಪತ್ರೆಯ ಉದ್ಯಾನದ ಬೆಂಚೊಂದರ ಮೇಲೆ ಕುಳಿತು, ಹೇಳಿ, ನೀವು ಏನು ಮಾತಾಡಬೇಕು ಅಂತಿದ್ದೀರಾ ಕೇಳಿದ್ಲು. ಮಹೇಶ್ವರಿ, ನಾನೀಗ ಆರ್ಥಿಕ ಸಂಕಷ್ಟದಲ್ಲಿರೋದು ನಿಮಗೆ ತಿಳಿದಿದೆ. ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ನಾನು ಹಲವು ಕಂಪನಿಗಳ ಸಹಾಯಕ್ಕಾಗಿ ಯಾಚಿಸಿದ್ದೀನಿ. ಅವರೆದುರಲ್ಲಿ ನಮ್ಮ ಪ್ರಾಡಕ್ಟ್ ಬಗೆಗೆ ಟೆಕ್ನಿಕಲ್ ವರದಿಯನ್ನು ಕೊಟ್ಟರೆ ಅವರಿಗೆ ಅದು ಒಪ್ಪಿಗೆ ಆದರೆ, ಅದರಲ್ಲಿ ಸತ್ವ ಇದೆ ಅಂತ ಅವರಿಗೆ ಮನವರಿಕೆ ಆದರೆ ನಮಗೆ ಆರ್ಥಿಕ ನೆರವು ನೀಡ್ತಾರೆ, ಇಲ್ಲವೇ ನಮ್ಮ ಕಂಪನಿಯೊಂದಿಗೆ ಕೊಲ್ಯಾಬ್ರೇಷನ್ ಮಾಡ್ಕೋತಾರೆ. ಪ್ರಮುಖವಾಗಿ ನಮಗೆ ಆರ್ಡರ್ ಕೊಟ್ಟಿರುವ ಜಾಪನೀಸ್ ಕಂಪನಿಗೆ ವೈಯಕ್ತಿಕವಾಗಿ ಮತ್ತೆ ಎಲ್ಲ ವಿವರಿಸಿ ಅವರಿಗೆ ನಮ್ಮ ಬಳಿ ತಾಂತ್ರಿಕ ಬಲ ನಿಖರವಾಗಿ ಇದೆ ಅನ್ನೋದನ್ನು ಸಾಬೀತುಪಡಿಸಬೇಕು. ಅದಕ್ಕೆ ನೀವೀಗ ಬರೆದ ಪ್ರೋಗ್ರಾಮ್ ಮತ್ತು ಟೆಕ್ನಿಕಲ್ ವಿವರಣೆ ಆ ಕಂಪನಿಗಳಿಗೆ ಇನ್ನೂ ನಿಖರವಾಗಿ ಮಾಡಿಕೊಂಡು ಕೊಡಲು ಸಾಧ್ಯವಾ ಕೇಳಕ್ಕೆ ಇಲ್ಲಿವರೆಗೆ ಬಂದೆ ಅಂತ ಪ್ರಾಮಾಣಿಕವಾಗಿ ನುಡಿದಿದ್ದ ಅಭಿರಾಮ್. ಅದಕ್ಕೆ ಮಹೇಶ್ವರಿ ನುಡಿದ್ಲು, ಖಂಡಿತ ಎಲ್ಲ ಸಿದ್ಧಪಡಿಸಿ ನಿಮಗೆ ಒಂದು ಸಾರಿ ಮಾಡಿ ತೋರಿಸ್ತೀನಿ. ಇನ್ನೂ ವಿವರಣೆ ಅಗತ್ಯ ಇದ್ದರೆ ಅದನ್ನು ಮಾಡೋಣ. ನಿಮಗೆ ನಾನು ಸಂಪೂರ್ಣ ಸಹಕಾರ ನೀಡೋಕ್ಕೆ ತಯಾರಾಗಿದ್ದೀನಿ. ಅವಳ ಮಾತಿಗೆ ಅಭಿರಾಮ್ ಸಂಶಯ ಧ್ವನಿಯಲ್ಲಿ, ಇದಕ್ಕೆಲ್ಲ ನಿಮ್ಮ ಮನೇಲಿ ಒಪ್ತಾರಾ? ನನ್ನಿಂದ ನಿಮ್ಮ ಮನೆ ಶಾಂತಿ ಕೆಡಬಾರ್ದು, ಅದಕ್ಕೆ ಹೇಗೆ ಮಾಡ್ತೀರಿ, ದಯವಿಟ್ಟು ತಿಳಿಸಿ ಅಂದಿದ್ದ.
ಮಹೇಶ್ವರಿ ನುಡಿದ್ಲು. ಬದುಕಲ್ಲಿ ಯಶಸ್ಸು ಸಾಧಿಸೋದು, ಕೊನೆಯ ಕ್ಷಣದವರೆಗೆ ಹೋರಾಡೋದು, ಅದೆಲ್ಲ ಪ್ರತಿಯೊಬ್ಬರ ಶಕ್ತಿಗೆ ಅನುಗುಣವಾಗಿ ಮಾಡ್ತಾ ಇರಬೇಕು. ಅದಕ್ಕೆ ಅಡ್ಡಿಪಡಿಸೋರನ್ನು ನಿರ್ಲಕ್ಷಿಸಿ ಮುಂದುವರಿಬೇಕು. ಅವರು ಅಡ್ಡಿಪಡಿಸದಂತೆ ಕಾರ್ಯ ಮಾಡಬೇಕು. ನಮ್ಮ ಬದುಕು ನಮ್ಮ ಕೈಲಿರಿಸಿಕೊಳ್ಬೇಕು. ಪರರು ಅದನ್ನು ನಿಯಂತ್ರಿಸದಂತೆ ಎಚ್ಚರ ವಹಿಸಿ ಸ್ಥಿರವಾಗಿರಬೇಕು. ಅದಕ್ಕೆ ನಾನು ನನ್ನ ಯೋಜನೆ ನಿಮಗೆ ತಿಳಿಸ್ತೀನಿ. ನೀವು ಕೂಡ ನಿಮ್ಮ ಎಚ್ಚರಿಕೆಯಲ್ಲಿ ನಡೀರಿ. ನಾನೀಗ ಕೊನೆಯ ಸೆಮಿಸ್ಟರ್ನಲ್ಲಿ ಇದ್ದೀನಿ. ಕಾಲೇಜಿನಿಂದಲೇ ನಿಮಗೆ ಆನ್ಲೈನ್ನಲ್ಲೇ ಎಲ್ಲ ಮಾಡಿ ತೋರಿಸ್ತೀನಿ. ನಾನು ನಿಮ್ಮ ಕಂಪ್ನಿಗೆ ಕೆಲಸ ಮಾಡ್ತಿರೋದು ಅವರಿಗೆ ಗೊತ್ತಾಗದಂತೆ ಮಾಡೋಣ. ನೀವು ನಿಮ್ಮ ಕೆಲಸದಲ್ಲಿ ಯಶಸ್ವಿ ಆದಮೇಲೆ ಅವ್ರಿಗೆ ಗೊತ್ತಾದರೂ ಅವರೇನೂ ಮಾಡೋಕ್ಕಾಗಲ್ಲ. ನಾನು ಬರೆದ ಪ್ರೋಗ್ರಾಮ್ಗೆ ನೀವೇ ಯಜಮಾನರು. ಅದನ್ನು ಪೇಟೆಂಟ್ ಮಾಡಿಸಿ ಉಪಯೋಗಿಸ್ಕೊಳ್ಳಿ. ನಿಮ್ಮ ಶಕ್ತಿಯನ್ನು, ಗಮನವನ್ನು ನಿಮ್ಮ ಕಂಪನಿಯ ಉತ್ಪಾದನೆ ಮತ್ತು ಅಭಿವೃದ್ಧಿಯತ್ತ ಕೇಂದ್ರೀಕರಿಸಿ. ನನ್ನಣ್ಣ ವಿರೋಧಿಸೋದು, ಕೂಗಾಡೋದು ಎಲ್ಲ ಮಾಡ್ತಾನೆ. ಅದಕ್ಕೆ ನೀವು ಬೆಲೆ ಕೊಡಬೇಡಿ. ಎಲ್ಲರೂ ಅವನ ನಿಯಂತ್ರಣದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ನೀವು ಯಾವ ಕಂಪ್ನಿಗಳಿಗೆ ಸಹಾಯ ಕೇಳಿದ್ದೀರಿ ತಿಳಿಸಿ. ಅವುಗಳಿಗೆ ಅನುಗುಣವಾಗಿ ವಿವರಣೆ ತಯಾರು ಮಾಡಿ ಕೊಡ್ತೀನಿ. ನನ್ನ ಕಡೆಯಿಂದ ನಿಮಗೆ ಸಂಪೂರ್ಣ ಸಹಕಾರ ನೀಡ್ತೀನಿ. ಇನ್ನೇನಾದರೂ ಹೇಳೋದಿದೆಯಾ ಕೇಳಿದ್ಲು ಮಹೇಶ್ವರಿ. ಅಭಿರಾಮ್ ತನ್ನಲ್ಲಿ ತಾನೇ ಯೋಚಿಸ್ದ. ನನ್ನ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ. ಅಂದರೆ ಮಹೇಶ್ವರಿಯನ್ನು ನನ್ನ ಮನದಲ್ಲಿ ಪ್ರತಿಷ್ಠಾಪಿಸಲು ಇದ್ದ ಅಡ್ಡಿ ಈಗ ಸರಿದು ಹೋಗಿದೆ. ನುಡಿಯಲು ನನಗೆ ನೂರು ಭಾವಗಳಿದೆ. ಆದರೆ ಅದು ತುಟಿಯಂಚಿನಲ್ಲಿ ಸ್ತಬ್ಧವಾಗ್ತಾ ಇದೆ. ನನ್ನ ಮನದ ಭಾವ ಮಾತಿಗಿಳಿಯದೆ ಮೌನವಾಗಿದೆ. ಮನದಲ್ಲಿ ಭಾವಗಳ ಮೆರವಣಿಗೆ ನಡೆದಿದೆ. ನನ್ನ ಆಶಾಭಾವಗಳು ಆಕಾಶದೆತ್ತರಕ್ಕೆ ಹಾರಲು ಸಿದ್ಧವಾಗಿದೆ. ಸಾಂಗತ್ಯಕ್ಕೆ ಸಾಟಿಯಾಗಲು ಯೋಗ್ಯ ಜೋಡಿ ಹಕ್ಕಿ ನೀನು ಅಂತ ಹೇಳಲೇ. ಆಕಾಶವಿರಲಿ, ಭೂಮಿಯ ಮೇಲಿನ ದಾರಿಯಲ್ಲಾದರೂ ನಾವಿಬ್ಬರೂ ಒಂದು ಹೆಜ್ಜೆಯಾದರೂ ಒಟ್ಟಾಗಿ ನಡೆದರೆ ನಿನ್ನೊಡನಿರುವ ಕ್ಷಣ ಕೂಡ ಅಪಾರ ಸುಖ ನೀಡುತ್ತೆ ಅಂತ ಹೇಳ. ನೀನು ತೋರುತ್ತಿರುವುದು ಪ್ರೀತಿ ಮತ್ತು ಕಾಳಜಿ ಅಂತ ನನ್ನ ಮನಸ್ಸಿಗೆ ಅರಿವಾಗ್ತಾ ಇದೆ. ನಾನು ನಿನ್ನನ್ನು ಪಡೆಯಬೇಕು ಅಂದರೆ ಬಹಳ ದೂರ ಸಾಗಬೇಕಾಗಿದೆ. ನನ್ನೆಲ್ಲ ತುಡಿತಗಳನ್ನು ಮುಚ್ಚಿಟ್ಕೊಳ್ತೀನಿ. ಇಷ್ಟೂ ದಿನ ನಾನೊಬ್ಬನೇ ನಡೆದೆ ಗುರಿ ಮುಟ್ಟಲು. ಆಗ ವೇಗವಿತ್ತು, ಒಂಟಿಯಾಗೇ ಸಾಧಿಸಬಲ್ಲೆ ಅನಿಸಿತ್ತು. ಈಗ ಅರಿವಾಗಿದೆ, ಸಾಗಬೇಕಾದ ದಾರಿ ಇನ್ನೂ ಇನ್ನೂ ಬಹಳ ದೂರವಿದೆ. ಅದಕ್ಕೆ ನಿನ್ನ ಸಾಂಗತ್ಯ ಮಹೇಶ್ವರಿ ಅತಿ ಅವಶ್ಯಕ. ಆದರೆ ಸರಿಯಾದುದನ್ನು ಸ್ಥಿರವಾದುದನ್ನು ಮಾಡಬೇಕು ಅಂತ ನಾನು ಸಂಕಲ್ಪಿಸಿದ್ದೀನಿ. ನಿನ್ನ ಪ್ರೀತಿಗೆ ನಾನು ಸ್ಪಂದಿಸಲಾರದೆ ಇರುವುದಕ್ಕೆ ಕ್ಷಮೆ ಇರಲಿ.
ನೀನು ಅತಿ ಉತ್ತಮ ಸ್ಥಿತಿಯಲ್ಲಿ ಇರುವವಳು. ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಕೈ ಹಿಡಿದು ನನ್ನ ಸ್ಥಿತಿಗೆ ನಿನ್ನನ್ನು ಇಳಿಸಲಾರೆ. ನೀನು ಎಲ್ಲ ರೀತಿಯಲ್ಲೂ ಎತ್ತರದಲ್ಲಿ ಇರುವವಳು. ನಾನು ನಿನ್ನೆತ್ತರಕ್ಕೆ ಏರಿ ನಿನ್ನ ಕೈ ಹಿಡಿಯುವ ದಿನವೇ ಶ್ರೇಷ್ಠವಾದ ದಿನ. ಹೀಗೆ ಯೋಚಿಸ್ತಾ ಇದ್ದ ಅಭಿರಾಮ್ ಈ ಮಾತುಗಳನ್ನೆಲ್ಲ ನುಡಿಯಲಾರದೆ ಮೌನವಾಗಿ ಬರಿದೇ ನಗೆ ಚೆಲ್ಲಿ ಇನ್ನೇನು ಹೇಳೋದಿಲ್ಲ ಅಂತ ತಲೆಯಾಡಿಸ್ದ. ಹಾಗೆ ಹೇಳಿ ಅವಳನ್ನು ಬೀಳ್ಕೊಟ್ಟು ಅವಳು ನೀಡಿದ ಆಶ್ವಾಸನೆಗಳಿಂದ ನೆಮ್ಮದಿಯಾಗಿ ಹಿಂದಿರುಗಿದ ಅಭಿರಾಮ್. ಮಹೇಶ್ವರಿ ಅಭಿರಾಮ್ ಹೋದತ್ತಲೇ ಕೆಲ ಕ್ಷಣ ನೋಡ್ತಾ ನಿಂತಿದ್ದವಳು ಅಪ್ಪನ ವಾರ್ಡ್ ಕಡೆಗೆ ನಡೆಯತೊಡಗಿದ್ಲು. ಅಪ್ಪ ಹೆಚ್ಚು ಕಡಿಮೆ ಗುಣಮುಖರಾಗಿದ್ದಾರೆ. ಅವರನ್ನು ನಾಳೆ ಆಸ್ಪತ್ರೆಯಿಂದ ಮನೆಗೆ ಕಳಿಸ್ತಾರೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಆದರೆ ಈಗ ಮನೆಯದೇ ದೊಡ್ಡ ಚಿಂತೆ. ನಾನು ಅಪ್ಪ ವಾಸ ಮಾಡ್ತಾ ಇರೋ ಸಣ್ಣ ಮನೆಗೆ ಹೋಗೋಕ್ಕೆ ಯಾವ ತೊಂದರೆನೂ ಇಲ್ಲ. ಆದರೆ ಅಣ್ಣ ಅಪ್ಪನನ್ನು ನಮ್ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾನೆ. ನಾನು ಅಜ್ಜನ ಮನೆಗೆ ಹೋದಷ್ಟು ಸುಲಭ ಅಲ್ಲ ಅಪ್ಪ ಅಲ್ಲಿಗೆ ಬರೋದು ಅಂತ ನನಗೆ ಚೆನ್ನಾಗಿ ಅರಿವಾಗಿದೆ. ಅಮ್ಮ ಇದುವರೆಗೂ ಅಪ್ಪನನ್ನು ಮಾತಾಡಿಸಿಯೇ ಇಲ್ಲ. ಅಮ್ಮ ಕರಿಬೇಕು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.